ನಮ್ಮ John Deere ಟ್ರ್ಯಾಕ್ಟರ್ಸ್ಗಳು ಫುಲ್ ಮಸ್ತ್ ಕಾಣಿಸ್ತಿದ್ ನೋಡ್ರಿ ಹುಡ್ ಹಾಕನ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿದು ಹೊಸ ಸೌಂಡ್ ಕುಣ್ಸೈತ್ರಿ ನಮ್ಮ John Deere ಟ್ರ್ಯಾಕ್ಟರ್ಗೆ. ಇದು ಲೈಟ್ ಒಂದು ಬಾದಾಗಿತ್ರಿ, ಮತ್ತೆ ಇಲ್ಲರ ಹಿಂದೆ ಎರಡು ಲೈಟ್ ಕುಣ್ಸೈತಿ. ಅದಕ್ಕೆ ಇಲ್ದ್ರ ಸಾಂಗ್ಲಿ ಹೋಗಿ ಲೈಟ್ಗಳು ತೊಗೊಂಬರಂತ ನಡ್ರಿ. ಈಗ ಇಲ್ದ್ರ ದತ್ವಾಡಕ್ ಬಂದು ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಮೊನ್ನೆ ಇಲ್ದ್ರ ನಮ್ದು ಎಲ್ ಎನ್ ಟಿ ಗಾಡಿ ಇಲ್ದ್ರ John Deere ಗಾಡಿ ಇತ್ರಲ್ಲ, ಅದಲ್ದ್ರ ಹುಡ್ ಕುಣ್ಸೋ ಸಲುವಾಗಿ ದತ್ವಾಡಕ್ ಬಿಟ್ಟು ಬಂದಿದ್ದು ರೀ. ಅದ್ರಲ್ದ್ರ ಈಗ ಒಂದು ಆಲ್ಮೋಸ್ಟ್ ಸ್ವಲ್ಪ ವರ್ಕ್ ವರ್ಕ್ ಆಗೈತಿ. ಅದನ್ನಲ್ದ್ರ ಮೊನ್ನೆ ಹೋಗಿನ ರೀ, ಅದ್ರ ವ್ಲಾಗ್ ಮಾಡ್ಲಾಗಿನು ಏನೇನು ವರ್ಕ್ ಐತಿ ನೋಡೋ ಸಲುವಾಗಿ. ಈಗ ಇಲ್ದ್ರ ಮತ್ತೆ ಹೊಂಟಿದಾನ ರೀ, ಅದು ನಿಮ್ಗೆ ತೋರ್ಸಂತ ಎಲ್ಲೆಲ್ಲಿ ವರ್ಕ್ ಎಲ್ಲಿಗೆ ಬಂದೈತಿ ಅನ್ನತ್ತ. ಒಬ್ಬರನ್ನ ಕಮೆಂಟ್ದಾಗ ಭೀ ಕೇಳ್ಕತ್ರಿ, ನಮ್ಮ John Deere ಟ್ರ್ಯಾಕ್ಟರ್ ತೋರಿಸ್ರಿ ಅಂತಂದ. ಇವಾಗ ತೋರ್ಸ್ತಾನು ನೋಡ್ರಿ. ಈಗ ಹುಡ್ಡದ ಕಲರೆಲ್ಲ ಮಾಡೋದು ನೋಡ್ರಿ, ಹುಡ್ಡದ ಕಲರೆಲ್ಲ ಆಗೈತ್ರಿ. ಮತ್ತು ಸೈಡ್ದಲ್ದ್ರ ಅದು ವೆಲ್ಡಿಂಗ್ ಎಲ್ಲ ಐತೆ ನೋಡಿ, ವೆಲ್ಡಿಂಗ್ ವರ್ಕ್ ಭೀ ಆಗೈತದ ರೀ. ಇನ್ನಿಲ್ದ ಅರ್ಬಿ ವರ್ಕ ಮತ್ತು ಅಲ್ದ್ರ ಅದ್ರೊಳಗೆ ಸೌಂಡ ಮತ್ತು ಕಟ್ಟಿಗೆದೆಲ್ಲ ವರ್ಕ್ ಐತಿ ನೋಡ್ರಿ, ಅದೆಲ್ಲ ಆಗೋದೈತಿ ಪ್ಲೈವುಡ್ ವರ್ಕ. ಸೊ ನೋಡೋರ್ತದ ಹೆಂಗೆ ಹೆಂಗೈತಿ ಅನ್ನೋ ವರ್ಕ್ ಅನ್ನೋದ. ಇಲ್ದ್ರ ಹೊಂಟಿದಾನ ರೀ, ಟೈಮ್ ಇಲ್ದ್ರ ಬೆಳಿಗ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಅದ್ರ ಲೇಟಾಗಿ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೈತ್ರಿ. ಈಗ ಇಲ್ದ್ರ ದತ್ವಾಡಕ್ಕೆ ಬಂದಾನ ರೀ. ಇಲ್ಲಿ ನೋಡಿ ನಮ್ಮ ಟ್ರಾಕ್ಟರ್ ಡಬ್ಬಿ ಇಲ್ದ್ರ ಇಲ್ಲಿ ಐತಿ. ಇನ್ನಿಲ್ದ್ರ ನಮ್ಮ ಟ್ರಾಕ್ಟರ್ದು ಭೀ ಇಲ್ಲಿ ಐತಿ ನೋಡ್ರಿ. ಪೂರಾ ಟ್ರಾಕ್ಟರ್ ತಯಾರಾಗೈತ್ರಿ, ಹುಡ್ಡೆಲ್ಲ ತಯಾರಾಯ್ತು ಪೂರಾ ಟ್ರಾಕ್ಟರ್ದ, John Deere ಟ್ರಾಕ್ಟರ್ದ. ಬಿಸಿಲು ಭಾಳ ಕಡಿತ್ರಿ, ಹೆವಿ ಬಿಸಿಲು ಐತಿ. ಗಾಡಿ ಮೇಲೆ ಬರೋ ತನಕ ಹೆಂಗಾಯ್ತು ರಾಡ, ಭಾಳ ಕಡೆ ರಾಡ ಆಗೈತಿ ನೋಡಿ. ಎಲ್ಲ ಬರೋಬ್ಬರ ಆಗೈತ್ರಿ. ಅದ್ರ ದಾದಾಗ ಇಲ್ಲದ್ರ ಈ ಸೈಡ್ದೆಲ್ಲರ ಕಟ್ ಮಾಡ್ತಾ ಹೇಳಿತ್ತು, ಕಟ್ ಮಾಡಿಲ್ಲ ದಾದ, ಇದೊಂದ ಉಳ್ದೈತಿ. ಮತ್ತಲ್ದ್ರ ಹುಡ್ ಬಿನವ್ರು ಹೆಂಗೆ ಬೇಕಾಯ್ತು ಹಂಗೆ ತಯಾರಾಗೈತ್ರಿ. ಮ್ಯಾಗಿಂದಲ್ದ್ರ ಬ್ಲ್ಯಾಕ್ ಮಾಡೋದಿತ್ತು, ಒಳಗಿಂದಲ್ರ ರೆಡ್ ಬೇಕಾಯ್ತು, ಆ ಥರನ ಆಗೈತಿ. ಮತ್ತಲ್ದ್ರ ಒಳಗೊಂದು ಪಿಶಿ ಮಾಡ್ತಿಳೈತ್ರಿ, ತೋರಿಸ್ತಾನಲ್ರಿ ಇಲ್ಲಿ ಐತಿ ನೋಡ್ರಿ ಪಿಶುವೆ, ಈ ಥರ ಪಿಶುವೆ ಭೀ ಆಗೈತಿ. ಮತ್ತು ಇವೆಲ್ಲ ಕಲರ್ ಕಲರ್ ಮಾಡ್ತಿರ್ತಾರೆ ಅವ್ರಿಗೆ, ಬೇರೆ ಬೇರೆ ಕಲರ್ಗಳ ಅವು ಭೀ ಬೆಸ್ಟ್ ಪದ್ಧತಿ ಕಲರ್ ಮಾಡಿದರು. ಒಂದು ಮ್ಯಾಗೆಲ್ಲ ರೀ ಇಲ್ಲ ಲೈಟ್ ಇದನ್ನ ಬರ್ದೈತ್ರಿ ಅದು ಬೋರ್ಡ್ ತಂದವ್ರಲ್ಲೇ, ಅವು ಬೋರ್ಡ್ಗಳು ಬರೋರು ಅಲ್ಲಿ ಎಲ್ಲ ಕಡೆ. ಅವೆಲ್ಲಪ್ಪ ಅಂದ್ಲ ಇದನ್ನ ಏನು ಮಾಡಿದ್ರು ಮಾರ ಗ್ರೈಂಡರ್ ಹಚ್ಚಿ ಇದು ಮಾಡ್ಕೋದೈತಲ್ಲ ಅದನ್ನ ರೀ.
ಸ್ವಚ್ಛ ಮಾಡೋದು.
ಹಾಂ ರೀ, ಅವು ಏನು ಕ ತೊಗೊಂಬಂದಿದ್ದು ನಾವು ಗ್ರೈಂಡರ್ ಹಚ್ಚಿ ಸ್ವಚ್ಛ ಮಾಡೋದು ರೀ, ಪ್ಲೇನ್ ಆಗ್ತಾವು. ಆಮೇಲೆ ಇದ್ರ ಅದ್ರ ಮೇಲೆ ಏನಾರ ಬರ್ಸೋದು ಎಲ್ಲ ಪೂರ ಚೇಂಜ್ ಮಾಡೋದೈತ್ರಿ. ನಿಮ್ಗೆ ಏನಿರಲ್ಲ ನಾ ಇಲ್ದ್ರ ಇದ್ರ ಬೋರ್ಡ್ ಮಾಡೋದು ರೀ, ಬೋರ್ಡ ಮತ್ತು ಹಿಂದೆಲ್ಲ ಇದನ್ನ ಐತೆ ನೋಡ್ರಿ, ಅದಕ್ಕೆಲ್ಲ ಇಲ್ದದ್ರ ರೀ. ಇದಕ್ಕೆ ಕನ್ನಡದಾಗ ಫುಲ್ ಏನ್ರ ಒಂದು ಗಿಚ್ಚು ಬರ್ಸೋಣ್ರಿ ರೀ ಮಣಿಕಂಟಕ. ಮತ್ತೆಲ್ಲ ಅರ್ಜುನ್ ಟ್ರಾಕ್ಟರ್ ಐತ್ರಿಲ್ಲ, ಅದಕ್ಕಿಂತ ಇಲ್ದ್ರ ಮರಾಠಿ ಐತೆ ನೋಡ್ರಿ, ಅದು ಬೆಲ್ಲ ಚೇಂಜ್ ಮಾಡಿ ಪೂರ Kannada ಮಾಡೋದೈತಿ. ಈಗ ಅದು ನೋಡ್ಕಿದ್ರಿ ಸದಲ್ಗಾದ ಒಬ್ಬರು ಇದಾರೆ ಅನ್ನಗಳ, ಮತ್ತು ಇಲ್ದ್ರ ಅಂಕ್ಲ್ಯಾಗ ಬಿದ್ದಾರು ನೋಡ್ರಿ. ಮಾಮ ಅಂತಾರು ಅಂಕ್ಲೆ ಅವ್ರನ್ನ ಇಲ್ಲದ್ರ ಅಲ್ಲೇ ಮನೆ ಕರ್ಸಿ ಒಂದು ದಿವ್ಸ ಫುಲ್ ಎಲ್ಲ ಕೆಲ ಹೆಂಗೆ ನಮಗೆ ಹೆಂಗೆ ಬೇಕಂಗೆ ಚೇಂಜ್ ಮಾಡಿ ಅನ್ಕರು ನೋಡ್ರಿ, ವಿಚಾರ ಮಾಡ್ರಿ. ಆದ್ರೆ ನಮ್ಮ John Deere ಟ್ರ್ಯಾಕ್ಟರ್ಸ್ಗಳು ಫುಲ್ ಮಸ್ತ್ ಕಾಣಿಸ್ಕಿದ್ ನೋಡ್ರಿ. ಹುಡ್ ಹಾಕನ ಹೆಂಗೆ ಕಾಣಿಸ್ಕಿದ್ದ ಕಮೆಂಟ್ದಾಗ ಹೇಳ್ರಿ ಟ್ರ್ಯಾಕ್ಟರ್.
ನೋಡ್ರಿ ಮಸ್ತ್ ಕಾಣಿಸ್ತಿದಲ್ರಿ. ಸೈಡ್ ಭೀ ಎಲ್ಲ ಏನ ಒಳಗಿನೂ ಭೀ ವೆಲ್ಡಿಂಗ್ ಎಲ್ಲ ಪದ್ಧ ಸರಿ ಆಗಿದಾರವ. ಗಾಲೆಲ್ಲ ಬಿಚ್ಚಿರಿ ನೋಡ್ರಿ. ಮೊನ್ನೆ ಹಿಂದ್ಕಿಲ್ಲ ಬಂದಿದ್ದಾವ ಈಚೆ ಕಡೆ ಒಂದು ಕಡೆ ಗಾಲಿ ಬಿಚ್ಚಿರಿ, ಆಚೆ ಕಡೆ ಗಾಲಿ ಇದನ್ನ ಬಿಚ್ಚ ಕಲರ ಮತ್ತು ವೆಲ್ಡಿಂಗ್ ಎಲ್ಲ ಮಾಡಾಡಿದ್ರು. ಅದು ಭೀ ಎಲ್ಲ ಮುಗಿಸಿದಾರೆ ಅಣ್ಣ. ನೋಡಿ ಈಚೆ ಕಡೆ ಎಲ್ಲ ಆಗೈತಿ, ಹಿಂಗೆ ಕಾಣಿಸೈತಿ. ಇನ್ನು ಒಳಗೆ ಸೌಂಡ್ ಅಟ್ ಹಚ್ತಂದ್ರೆ ಫುಲ್ ಗಿಚ್ಚಿ ಗಿಲಿ ಗಿಲಿ ಆಗ್ತೈತಿ ಐತಿ ನಮ್ಮ ಟ್ಯಾಕ್ಟ್ರ್. ಮಸ್ತ್ ಐತ್ರಿ. ಇಲ್ಲೆಲ್ಲ ಇದೇನ ಮಾಮನ ಕರಿ ಇದು ಭೀ ಕಲರ್ ಮಾಡೋದು ಇದು ಅನ್ಕರು ನಂಗೆ ಮಾಡೋಣ ಕರ್ರಿ ಮಾಮರಿ. ನೋಡ್ರಿ ಹೆಂಗೈತಿ ಚೆನ್ನಾನ ಇದು ಕಲರ, ಇದು ಭೀ ಎಲ್ಲ ಕಲರ್ ಚೇಂಜ್ ಮಾಡೋಣ ಕರ್ರಿ. ಇದು ರೀ ಮತ್ತು ಇದು ರೀ ಇವು ಸೈಡ್ದು ರೀ ಮ್ಯಾಗಿನ ಕಲರ ತಿಕ್ಕಿದ್ರೆ ಇದು ಮತ್ತೊಮ್ಮೆ ಕಲರ್ ಹಚ್ಚೋಣ ಅನ್ಕರು. ಕಲರ್ ಹಚ್ಚೊಂಡಿರ್ತ ಮನ್ಯಾಗ ಹಚ್ಚೊಂಡ್ರಿ ಇವೆಲ್ಲ ಆರಾಮ್ದ ಹಚ್ಚ ಬರ್ತೈತಿ. ಮತ್ತಿಲ್ದ್ರ ಲೈಟ್ ಒಂದು ಹೋಗಿತ್ರಲ್ಲ ಇಲ್ಲಿ ನೋಡ್ರಿ ಲೈಟ್ ಇದು ಬಾದ ಐತ್ರಲ್ಲ. ಇದು ಲೈಟ್ ಇಲ್ದ್ರೆ ಇಲ್ಲೇ ಸಿಗ್ತದ್ರಿ ಊರಾಗ, ಇಲ್ಲೇ ತರ್ನುರಿ. ಇಲ್ಲ ನಾ ನಾಳೆ ಸಾಂಗ್ಲಿ ಹೋಗೋಣ ಸಾಂಗ್ಲಿಗೆ ತರ್ನೋದ್ರಿ. ಸ ಲೈಟ್ ತರ್ಸ್ಬೇಕ್ರಿ. ಇಲ್ಲಿ ನಡುವಿನೂ ಲೈಟ್ಗಳು ತರ್ಬೇಕು. ಇಲ್ಲಿ ಸೈಡ್ಗೆ ಇಲ್ದ್ರೆ ಕಂಡ್ಯಾ ಬರ್ತಾರೆ, ಕಂಡ್ಯಾ ತರ್ಬೇಕು ರೀ. ಮತ್ತಿಲ್ದ್ರೆ ಏನೋ ಬೇರೆ ಬೇರೆ ಏನಾರ ಕೆಲಸ ಐತೆ ಅದೆಲ್ಲ ಮಾಡ್ಕೋಬೇಕು. ಹಿಂದಿನ ತೋರ್ಸಂದ್ರೆ ಹಿಂದೆ ಹೆಂಗೆ ಇತ್ತು ಟ್ಯಾಕ್ಟರ್ದು ತೋರ್ಸೋಣ ಬರ್ರಿ. ನೋಡ್ರಿ ಹಿಂದೆ ಭೀ ಲೈಟ್ ಬರ್ತೈತ್ರಿ. ಇಲ್ಲೊಂದು ಲೈಟ್ ಬರ್ತೈತ್ರಿ, ಇಲ್ಲೊಂದು ಲೈಟ್ ಬರ್ತೈತಿ. ಅದ್ರ ಭೀ ಕುಣ್ಸೋದೈತಿ. ಒಂದು ನಂಬರ್ ಎಲ್ಲ ಐತೆ ಬರ್ತೈತಿ, ಸಿಗ್ನಲ್ ಇದೆಲ್ಲ. ಇನ್ನು ಕೆಲಸ ಹೆವಿ ಕೆಲಸ ಐತಿ ಟ್ಯಾಕ್ಟರ್ದ. ಮೌಂಡ್ರದ್ರ ಸಣ್ಣಂಗೆ ಈಗ ನಡ್ದೈತಿ ಕೆಲಸ. ಲೈಟ್ ಐತೆ ಇದನ್ನ ಇದನ್ನ ಲೈಟ್ ಹೊಡೆದಿದ್ಲಾಗ್ರಿ ಮಾಡಿದ್ವಿ ರೀ. ಚಿಕಡ್ ಬಡ್ಲಿ ಇದನ್ನ ಐತಿ, ಇದನ್ನ ಭೀ ಬದಲಾಸನ್ರಿ. ಅದು ಪೂರ ಎಲ್ಲ ಹೋದಂಗೆ ಐತ್ರಿ, ಏನು ಉಳ್ದಿಲ್ಲ ಅದ್ರಾಗ. ಚೇಂಜ್ ಮಾಡ್ಬಿಟ್ರಿ ಅದನ್ನ ಭೀ. ಇಲ್ರ ಅವ್ರ ದಾದಾ ಬಾ ಅಂತಾರೆ ಸೌಂಡ್ದವ್ರ. ಈಗ ಸೌಂಡ್ ಕುಣ್ಸೋೈತ್ರಲ್ಲ ಇದಕ್ಕೆ ರೀ. ಎಷ್ಟಲ್ರಿ ಇಪ್ಪತ್ನಾಲ್ಕು ಸಾವಿರ ರೂಪಾಯ್ದು ಹೊಸ ಸೌಂಡ್ ಕುಣ್ಸೋೈತ್ರಿ ನಮ್ಮ John Deere ಟ್ಯಾಕ್ಟರ್ಗೆ. ನೋಡ್ರಿ ಅದ ರೀ ಎಷ್ಟು ಹೆಂಗೆ ಹೆಂಗೆ ಆತೈತಿ, ಹೆಂಗೆ ಹೆಂಗೆ ಸೌಂಡ್ ಬರ್ತೈತಿ ಎಲ್ಲ. ಮತ್ತು ಅದು ಇದನ್ನ ಬಿ ತಂದ್ರೆ ಬೋರ್ಡ್ ಭೀ ತೊಗೊಂಬಂದಿದ್ರು ರೀ ಸಂಗಾಟ. ಈ ಪಳಿಗಳು ಭೀ ತೊಗೊಂಬಂದಿದ್ರಿ, ಬೋರ್ಡ್ ಭೀ ತೊಗೊಂಬಂದಿದ್ರಿ. ನೋಡಿಲ್ಲ ವೆಲ್ಡಿಂಗ್ ಇದು ಮಾಡ್ಕೋಬೇಕಾದ್ರಿ. ಹೋಲ್ ಹೊಡೆದ ಅದನ್ನ ಕುಣ್ಸ್ಕೋಬೇಕು ಆತ. ಪಳಿಗಳು ಭೀ ತೊಗೊಂಬಂದಿತ್ತು ಅಲ್ಲಿ ನೋಡ್ರಿ. ಇದನ್ನ ರೀ ಬೋರ್ಡ್ ತೊಗೊಂಬಂದಿತ್ತು, ಬೋರ್ಡ್ ಅಲ್ಲಿ ಕೆಲಸ ನಡೀತಿ ಬೋರ್ಡ್. ಈಗ ಇಲ್ಲದ್ರ ರೀ ಇದ್ರ ವೈರಿಂಗ್ ಭೀ ಎಲ್ಲ ಕಿತ್ತಿದಾರೆ ರೀ. ಬ್ಯಾಟ್ರಿ ಕನೆಕ್ಷನ್ ವೈರಿಂಗ್ ಎಲ್ಲ ಕಿದ್ದೈತ್ರಿ. ಮತ್ತು ಇಲ್ಲ ಸೈಡ್ದು ಬ ಇದು ಇಂಡಿಕೇಟರ್ ಅದ ನೋಡಿ, ಇಂಡಿಕೇಟರ್ದು ಭೀ ಕನೆಕ್ಷನ್ ಎಲ್ಲ ಕಿದ್ದೈತ್ರಿ ವೈರ್ಗೋದ. ಮತ್ತು ನಡುವೊಮ್ಮೆ ಸುಟ್ಟಿದ್ರಲ್ಲೇ ಇದ ಟ್ಯಾಕ್ಟ್ರಲ್ಲೇ ವೈರ್ಗಳು ಸುಟ್ಟಿದ್ರಲ್ಲೇ. ಹಾಂ ಹಾಂ ರೀ, ಅದು ಭೀ ಇಲ್ಲದ್ರ ಕವರ್ ಮಾಡ್ಕೋಬೇಕ್ರಿ ಈಗೆಲ್ಲ. ಯಾಕಂದ್ರೆ ಗಾಡಿ ಇಲ್ಲದ್ರ ಫುಲ್ ಕಡಕ್ ಮಾಡೋದೈತಿ. ಇಲ್ಲಿ ನೋಡ್ರಿ ಸೈಡ್ ಸುಟ್ಟಿಂದ ಅದು ಭೀ ಎಲ್ಲ ನಟಕ್ ಮಾಡ್ಕೋಬೇಕ್ರಿ. ಹೊರಗೆ ರಾಡ ಐತಿ. ಮತ್ತು ಇಲ್ದ್ರ ನಾ ಹೋಗೋಣ ಬೇರೆ ರೀ. ನಾ ನೀನು ನಾಲ್ಕು ದಿನದಾಗ ಅಂದ್ರೆ ನಮ್ಮ ಕೇದಾರ್ನಾಥ್ ಟೂರ್ ಸ್ಟಾರ್ಟ್ ಆಗ್ತೈತಿ ಹತ್ತೊಂಬತ್ತು ತಾರೀಕ. ಮತ್ತು ಆ ಕಡೆ ಹೋಗ್ಬೇಕ್ರಿ. ಅದ್ರ ತನಕ ಎಷ್ಟಾಯ್ತು ಮಾಡ್ರಿ. ಅದಾಗ ನನ್ನ ಮಾಮ ಇದಾರಲ್ಲ ರೀ, ಬರ್ತರು ಅಂದ್ರೆ ಟ್ಯಾಕ್ಟರ್ ಫುಲ್ ಕಡಕ್ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ರೌಂಡ್ ಇಲ್ದ್ರೆ ಇದೇ ಟ್ಯಾಕ್ಟರ್ ತೊಗೊಂಡು ಹೋಗೋದು ನೋಡ್ರಿ ನಾವು ಕಡಿಗೆ.
ಮೊನ್ನೆ ಹೊಡೆದನ್ರಿ ಟ್ರಾಕ್ಟರ್ ಬಾಕಡೆ ಮಜಾ ಬತ್ತು ನಂಗೆ ಅಸ್ಕೊ. ತಗೊಂಡು ಒಂದು ದಟ್ ರೀ ಫ್ರಂಟಿಗೆ ಹೊಡನ್ರಿ, ಮತ್ತು ರಿವರ್ಸ್ ತೊಗೊಂಡು ರಿವರ್ಸ್ ಬಡ್ದು ಟ್ರಾಕ್ಟರ್ ಡಬ್ಬಿ ಜೋಡಿಸ್ಕೋಬೇಕು. ನೀವು ವಿಡಿಯೋ ತೋರ್ಸಿನ್ರಲ್ಲ, ಅಚ್ಚ ಮಜಾ ಬರ್ತೈತಿ. ಟ್ರಾಕ್ಟರ್ ಹೊಡೆದೊಂದು ಹೌಸ ಬೇರೆ ಐತೆ ಕ್ರೇಜ್. ಈಗ ಇಲ್ಲದ್ರ ಅವ್ರ ಮೆಕ್ಯಾನಿಕ್ ದಾದ ನೋಡ್ರಿ, ಬಿಲ್ಡಿಂಗ್ದವ್ರ ದಾದಾ ಅವ್ರೆಲ್ಲರ ಬರ್ಕಾರ್ರಿ. ಅವ್ರು ಬರೋಣ ಇಲ್ಲದ್ರ ಟ್ರಾಕ್ಟರ್ ತೊಗೊಂಡು ಹೋಗೊಂಡ್ರಿ. ಟ್ರಾಕ್ಟರ್ ತೊಗೊಂಡು ಮತ್ತೆ ಏನು ಕೆಲಸ ಇದ್ರಿ?
ಇಂಡಿಕೇಟರ್ ಇದಾವ ನೋಡು, ಇಲ್ಲಿ ಹಾಕೊಂಡು ಕಟ್ ಮಾಡಿ
ಹಾಂ ರೀ, ಇಂಡಿ ಏನೋ ಗಾ ಟ್ರಾಕ್ಟರ್ ತೊಗೊಂಡು ಹೋದ್ರಲ್ಲೇ ಕಟ್ ಮಾಡ್ಸ್ಕೋದೇನ್ರಿ ಹೌದು
ಕಟ್ ಮಾಡಿ ಇಲ್ಲೇ ಎಲ್ಲ ಮಾಡ್ಕೊಂಡು ಹೋಗ್ಲಿ.
ಅಂತ ತೆಗಿಬೇಕ್ರಿ ಅದನ್ನ ಫಿಕ್ಸ
ಉದ್ದ ಈಗ ಹೊರಗೆ ಐತೋ ಐತಿ ಬರೋಬ್ಬರ ಮಾಡ್ತೀವಿ ಖರೆ ಮಾಡಲಿಲ್ಲ ಯಾರ.
ಹತ್ತೋದ್ರಲ್ಲೇ. ಈಗ ಅದನ್ನ ಕಟ್ ಮಾಡಿ ಹೆಂಗೆ ಮಾಡೋರ್ರಿ? ಕಟ್ ಮಾಡಿ ಬಿಟ್ಬಿಡೋರ್ರಿ, ಕಟ್ ಮಾಡಿ ಬಿಟ್ಬಿಡೋರ್ರಿ.
ಹಾಂ,
ಹಾಂ ರೀ, ಆ ಸೈಡ್ ಕಟ್ ಮಾಡಿಬಿಡೋರು ಅಂದ್ರೆ ಅಲ್ಲಿ
ನಾನು ಕಟ್ ಮಾಡಿ ಏ ಏನು ಕಟ್ ಮಾಡಿ ಇದು ಮತ್ತೆ ಇಲ್ಲಿ ಅಲ್ಲಿ ಹೊಡಿತಾರೆ.
ವೆಲ್ಡಿಂಗ್ ಹೊಡ್ಸೋ ಹಂಗೆ ಮಾಡೋರನ್ರಿ. ಹೆಂಗೆ ಹೇಳೋಕರಲ್ರಿ. ಇಲ್ದ್ರ ಇಲ್ಲಿ ತನಕ ಇಲ್ಲಿ ತನಕ ಕಟ್ ಮಾಡ್ಸೋದ್ರೆ ಮತ್ತು ಇದಾನೈತಿ ನೋಡಿ ತೆಗಿಯೋದ್ರಿ. ಈ ಸೈಡ್ ಭೀ ಕಟ್ ಮಾಡ್ಕೊಂಡ ಒಳಗೆ ಜೋಡ್ಸೋದ್ರಿ, ಒಳಗೆ ವೆಲ್ಡಿಂಗ್ ಹೊಡ್ಸೋದು, ಆ ಥರ ಮಾಡೋದನ್ಕ ಮಾಡ್ಕೊಂಡ್ರಿ. ಈಗ ಇಲ್ದ್ರ ನಮ್ದು ಟ್ರಾಕ್ಟರ್ದೆಲ್ಲ ವೆಲ್ಡಿಂಗ್ ಎಲ್ಲ ಮಾಡಿದ್ರು ನೋಡ್ರಿ.
ಇದು ಅಲ್ಟ್ರೇಷನ್ ಮಾಡಿ ಅದಕ್ಕೆ
ಅವ್ರ ತಾತ ಬಂದರು ನೋಡ್ರಿ, ಮಾಮ ಹೇಳ್ತಾರೆ ಇದನ್ನ ಕಟ್ ಮಾಡಿ ತಗೋದು ಅದನ್ನ.
ಇದಷ್ಟು ಪಟ್ಟಿ ಹಚ್ಚಿಬಿಡ್ರಿ.
ಅವ್ರ ತಾತನ ಕರ್ರಿ, ಕಟ್ ಮಾಡ್ಕೋದು ಬೇಡ ಚಂದ ಕಾಣಿಸ್ಕಿದ ಅನ್ಕರು, ಮಾಮನ ಕರು ಕಟ್ ಮಾಡ್ತೀವಿ ನನ್ ಕರು. ಚರ್ಚೆ ನಡೀತದ. ಹೆಂಗೆ ಮಾಡಿದ್ರಿ ಅಣ್ಣ?
ಅದು ಮಾಡಿಡ್ತೀನಿ ಬಿಡ್ರಿ.
ಲೈಟ್ ಲೈಟ್ ಹೆಂಗದ? ಲೈಟ್ ಇದ್ರಿ
ಏನು ಇಂಡಿಕೇಟ್ರ್ ಅವು ಇದಾವು, ಬೇಕಾದ್ರೆ ಕುಂಚ್ ಕೊಡ್ತೇವೆ ನಾವು.
ಈಗ ಕುಣ್ಸ್ಕೊಡ್ತೀರಿ? ಜಾಳಿಗೆ ಹತ್ರದ್ರಿ? ಹಾಂ, ಇನ್ನ ಕೆಲಸ ಐತಿ. ನಮ್ಮ ಮಾಮ ಏನಾರು ತಾಳೆ ಮಾಡ್ಕೊಂಬಂದರು, ಅದಕ್ಕೆ ಕರ್ಕೊಂಬಂದಾರ ನನ್ನ. ರಡ ಏನು ಚತ್ತಾಗ ಇಲ್ಲೇ ಐತೆ ಆಮೇಲೆ ರೀ. ಇಲ್ಲ ಫೈನಲಿ ಎಲ್ಲ ತಾಳೆ ಐತ್ರಿ. ಮಾಮ ಮತ್ತು ದಾದಾಗಳು ತಾಳೆ ಮಾಡ್ರಿ. ಏನಂದ್ರೆ ಇದು ಕಲರ್ ಇಲ್ತಾರ ರೀ, ಈಗ ಮಾಡೋದು ಬೇಡತ್ತರಿ. ಒಂದು ಎರಡು ದಿವ್ಸ ಬಿಟ್ಟು ಏನು ಮಾಡ್ರಿ. ಯಾಕಂದ್ರೆ ಸ ಅವ್ರು ಸೌಂಡ್ದವ್ರು ಹೇಳಿದಾರೆ ರೀ ಬರ್ರಿ ಅಂತ. ಎರಡು ಸಹಿತ ಹೇಳ್ತಾರೆ ದಾದಾ, ಎಲ್ಲ ಸಾಮಾನು ಮನೆಗೆ ಬಂದು ಕುಣ್ಸ್ಕೊರತ್ತ. ಅದಕ್ಕೆ ಇಲ್ಲದ್ರ ಮೊದಲದ್ರ ಈಗ ಕಲರ್ದ ಕ್ಯಾನ್ಸಲ್ ಮಾಡ್ರಿ. ಸಾಂಗ್ಲಿ ಹೋಗ್ರತ್ತ ರೀ. ಅವು ಲೈಟ್ಗಳು ನೋಡಿ ಹಿಂದಿನ ಲೈಟ್ಗಳು ತರೋದಿತ್ರಲ್ಲ, ಇದೊಂದು ಲೈಟ್ ರೀ, ಮತ್ತು ಇಲ್ಲಿ ಹಿಂದಿನ ಲೈಟ್ಗಳು ಅಷ್ಟೆ. ಅವು ಲೈಟ್ಗಳೆಲ್ಲ ತೊಗೊಂಡು ಬರ್ನತ್ತಾರ ಸಾಂಗ್ಲಿ ಹೋಗಿ. ಇಲ್ಲಿಂದ ಸಾಂಗ್ಲಿ ಇಲ್ದಾರ ಮೂವತ್ತು ಕಿಲೋಮೀಟ್ರ್ ಆತ್ರಿ. ಟೈಮ್ ಭೀ ಒಂದು ಗಂಟೆ ಎಲ್ಲ ಐತಿ. ಮೂರು ಗಂಟೆ ತನಕ ವಾಪಸ್ ಬರ್ತಾವೆ. ಅವ್ರದ್ದು ಭೀ ಸ್ವಲ್ಪ ಕೆಲಸ ಐತಿ ರೀ, ಅದು ಭೀ ಮುಗಿತೈತಿ ರೀ. ಅವು ವೆಲ್ಡಿಂಗ್ ಅದ ಅವ್ರದ್ದು. ಅದಾಗನ ಅವ್ರು ಲೈಟ್ ಎಲ್ಲ ಮುಗಿಸ್ತಾರೆ ರೀ. ಟ್ರಾಕ್ಟರ್ ತೊಗೊಂಡು ಹೋಗೊಂಡ್ರತ್ತ. ಹೋಗಿಲ್ಲದ್ರ ಇವತ್ತು ನೋಡ್ರಿ ಆಲ್ಮೋಸ್ಟ್ ಇವತ್ತು ಐತಂದ್ರೆ ಹೋಗೊಂಡ್ರತ್ತ, ಇಲ್ಲಾಂದ್ರೆ ನಾಳೆ ಇಲ್ದಿದ್ರ ಒಳಗಿನ ಸೌಂಡ್ದೆಲ್ಲ ಕೆಲಸ ಮಾಡ್ಕೊಂಡಿರ್ತೈತೆ ಟ್ರಾಕ್ಟರ್ದು ಪೂರ. ಮಸ್ತ್ ಕಾಣಿಸ್ಕಿತ್ತಲ್ರಿ ಪಚ್ಚರ್. ಈಗ ಹೊಡೆದನು ಹೊಡೆದನು ಬೇರೆ ಟ್ರಾಕ್ಟರ ಮಸ್ತ್ ಅನ್ನಿಸ್ತು. ಫುಲ್ ಎಲ್ಲ ಗಿಚ್ಚ ತಯಾರಾಗೈತಿ. ಫುಡ್ ಕುಣ್ಸಿರ ಒಂದು ಬ್ಯಾರೆನ ಅನ್ಸೈತಿ, ಅದು ನೋಡಕ್ಕೆ ಭೀ ಬ್ಯಾರೆ ಅನಿಸ್ತೈತಿ. ಮತ್ತು ನೋಡ್ರಿ ಹಿಂಗೆ ತೊಗೊಂಡ್ರಿ ಇಲ್ಲಿ ಮುಂದೆ, ಮತ್ತೆ ಇಲ್ದ್ರ ಈ ಕಡೆ ಒಂದು ತೊಗೊಂಡ್ರಿ, ಅಲ್ಲಿ ತಗೋ ತೊಗೊಂಡು ಮತ್ತೆ ರಿವರ್ಸ್ ತೊಗೊಂಬಂದು ಅಲ್ಲಿ ಅಲ್ಲಿ ಎತ್ತ ಎಲ್ಲಿ ತಲೆ ನಿಲ್ಸೋದು ಖರೆ. ಅದಕ್ಕೆ ರೀ ನಮ್ದು ಈಗ ಅರ್ಜುನ್ ಟ್ರ್ಯಾಕ್ಟರ್ ಇದ್ರಲ್ಲ, ನಾ ಈಗ ಹೊಡಿಕಲಿಕ್ಕೆ ಬಿಡ್ರಿ. ಅರ್ಜುನ್ ಟ್ರ್ಯಾಕ್ಟರ್ ಇದ್ರೆ ಆದಷ್ಟು ಹಿಂಗೆ ಕ್ಲಚ್ ಬಿಟ್ಟರೆ ನನಗೆ ಜಿಗುಲ್ರಿ. ಖರೆ ಇದು ಪಕ್ಕ ಸಿಗತ್ರಿ, ಹಿಂಗೆ ಕುದುರೆ ಜಿಗ್ದಂಗೆ ಮಾಡ್ತೈತಿ ಗಾಡಿ <laughs> ಟ್ರ್ಯಾಕ್ಟರ್. ಫೈನಲಿ ನಮ್ಮ John Deere ಟ್ರ್ಯಾಕ್ಟರ್ದಾಗ ಹುಟ್ಟು ಕುಣ್ಸಿದ್ವಿ ರೀ. ಫೈನಲಿ ನಮ್ಮ ಫೈನಲಿ ಎಷ್ಟು ಹೋಗ್ತಾರೆ ಫೈನಲಿ ನಮ್ಮ John Deere ಟ್ರ್ಯಾಕ್ಟರ್ದಾಗ ಹುಡ್ ಕುಣ್ಸಿದ್ವಿ ರೀ. ಹೆಂಗೆ ಕಾಣಿಸ್ಕಿದ್ ನೋಡ್ರಿ ಲುಕ್ಕ. ಈಗ ಇಲ್ಲಿದ್ರ ಸಾಂಗ್ಲಿಗೆ ಬಂದವ್ರಿ ಟ್ರ್ಯಾಕ್ಟರ್ದು ಲೈಟ್ಗಳು ತರೋ ಸಲುವಾಗಿ. ಇಲ್ಲಿ ಐತಿ ನೋಡ್ರಿ ಅಂಗಡಿ ನೋಡಿ, ಸೈಲೆನ್ಸರ್ಗಳು. ಇವು ಟ್ರ್ಯಾಕ್ಟರ್ದನ ಮಾಮರಿ
ಹ್ಞೂ
ಪಚ್ಚ ಐತ್ರಿ ಇವ. ಏನು ಫಡ್ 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 ಅವಾಜ್ ಮಾಡ್ತಾವಂದ್ರಿ ನೋಡ್ರಿ.
ಹಾಂ.
ಇವ್ ಏನು ನೋಡ್ತಿಲ್ಲ, ಇವೆಲ್ಲ ಟ್ರ್ಯಾಕ್ಟರ್ದು ಸೈಲೆನ್ಸರ್ಗಳು ಅದಾವು. ಸೌಂಡ್ ಸಿಸ್ಟಮ ಎಲ್ಲ ಪಚ್ಚ ಐತ್ಲೆ ನೋಡಿ ಸೌಂಡ್ಗಳು. ಹ್ಞೂ ರೀ, ಇವು ಯಾವ ಸೌಂಡ್ ರೀ?
कंपनी का वेगळं चालतंय.
ನೋಡ್ರಿ ಸೌಂಡ್ಗಳು ಹೆಂಗಿದಾವ್ರಿ ಫುಲ್ ಎಲ್ಲ ಸೌಂಡ್ಗಳು ಪೂರಾ ಹೈಫೈ ಕಾಣಿಸ್ಕೋದಾವ. ಎಷ್ಟದ ಟ್ರ್ಯಾಕ್ಟರ್ದನ ಅಲ್ಲ ಕರಿ ಅಲ್ರಿ ಇವ್ರಿ, ಇವು ಟ್ರ್ಯಾಕ್ಟರ್ದನಲ್ಲ.
सावंत लोक आहो जी कुठं ಹಾಕೋಲ್ಲ. ಕ್ಯಾನ್ವಾಸ್ ಕೊಡದ ಅಂತ ಕೊಡದ ಒಳ ಹಾಕ್ತಾರ ಟ್ರ್ಯಾಕ್ಟರ್ದ ಅಲ್ಲ.
ಹಾಂ ಇವ್ರಿ ಟ್ರ್ಯಾಕ್ಟರ್ದು ಮ್ಯಾಗಿನೂ ರೀ ಅದರ್ಲೆ ಇದ್ರ ಜಾಯಿಂಟ್ ಇರ್ದಿಲ್ಲೇನ್ರಿ?
ಅವು ಹೋಗ್ತಲಪ್ಪ ಕ್ಯಾನ್ವಾಸ್ ಹೊಡಂತ. ಅದೇ ನಡ್ಬಾರ್ದು ಜಾಯಿಂಟ್ ಹಾಸತ್ತು.
ಹಾಂ ಈ ಥರ ಬರ್ತೇನೆ ರೀ.
ಜಾಯಿಂಟ್ ಸೋನಾಲಿಕಾ ಮಹೇಂದ್ರ ದಸ್ಕೋರ್.
ಜಾಯಿಂಟ್ ಇರ್ದು ಮ್ಯಾಗಿಂದ ಇರ್ತಾವ ನೋಡ್ರಿ ಟಾಪ್ಗಳು, ಆ ಥರದ್ದು ನೋಡ್ರಿ. ಇಲ್ಲ ಟ್ರ್ಯಾಕ್ಟರ್ದು ಲೈಟ್ ಹೋಗ್ಬೇಕಂತ ಅವೆಲ್ಲ ತೊಗೊಂಡು ರೀ. ಇವೆರಡು ಲೈಟ್ ತೊಗೊಂಡೈತಿ ಮತ್ತು ಇದೊಂದು ಲೈಟ್ ತೊಗೊಂಡೈತ್ರಿ. ಇದ್ರಾಗ ಇಲ್ಲದ್ರೆ ಬಲ್ ಇರ್ಲತ್ತಾರಿ ಒಳಗಡೆ, ಅದಕ್ಕೆ ಇಲ್ಲದ್ರೆ ಬಲ್ ಪ ಪರ್ದು ಕೊಟ್ರಿ ನೋಡ್ರಿ ಇದು. ಮತ್ತಂದ್ರೆ ಇಲ್ಲೆಲ್ಲ ಥರದ್ದು ಬಲ್ ನೋಡ್ರಿ, ಟ್ರ್ಯಾಕ್ಟರ್ಗಳು ಮುಂದೆ ಹಚ್ತಾರಲ್ಲ ಅವ್ರ ಬಲ್ಗಳು ರೀ. ಮಾಮ ಹಾಕೋರು ಇಲ್ಲದ್ರೆ ನಮ್ದು ಹೊಸ ಹುಟ್ಟು ತಯಾರಾಕಿದ್ರಲ್ಲ ಮುಂದೆ. ಏನಂತಾರೆ ಮಾಮ್ರಿ ಹುಟ್ಟದ ಏನಂತಾರೆ ಮುಂದಕ್ಕೆ ರೀ?
ಕಿರಣ್ ಲೈಟ್ ಅಂತ.
ಹಾಂ ರೀ, ಕಿರಣ್ ಲೈಟ್, ಕಿರಣ್ ಲೈಟ್ ತೊಗೊಂಡಂತ ಹೇಳ್ಕಾರ್ರಿ.
ಕಿರಣ್ ಲೈಟ್ ಅಂದ ಅಣ್ಣ.
ಯಾವ್ದ್ರ ಮಾಮ್ರಿ ಇದ್ರ?
ಇಲ್ಲೇ ತರಕಾರ ಮ್ಯಾಗ ಹೋಗ್ಯಾವ
ಅಲ್ಲಿ ಈ ಥರ ಇಲ್ಲ ಅಲ್ರಿ
ಅಂತ ಇವು ಕುಂತಾವ.
ಈ ಥರದ್ದು ಯಾವ್ದು ಕಲರ್ ಕಲರ್ ಇರ್ತಿ ಅದು ತೊಗೋತೀರಿ.
ಅದು ತೋತಲ್ಲ.
ಅವತ್ತು ಲೈಟ್ ತೊಗೊಂಡ್ರಿ ಮಲ್ರಿ ಹೋಗಿ ಟ್ರಾಕ್ಟರ್ ಕುಣ್ಸ್ಕೊಂಡ ತೊಗೊಂಡು ಟ್ರಾಕ್ಟರ್ ತೊಗೊಂಡು ಊರಿಗೆ ಹೋಗಿ ಬರ್ತದೆ.
ಹಲೋ ಹಲೋ.
ಈಗಿಲ್ಲ ಟೈಮ್ ನಾಲ್ಕು ಗಂಟೆ ಆಗೈತ್ರಿ, ಇನ್ನು ಯಾನ ಇಲ್ಲ ನಮ್ದು. ಅದಕ್ಕೆ ಇಲ್ಲದ್ರೆ ಸ್ವಲ್ಪ ಮಿಸಾಳ್ರೆ ತಿನ್ಬೇಕು ಅಂತ ಮಿಸಾಳ್ ತಿನ್ಕೋವು. ಮಿಸಾಳ್ ತಿನ್ನಿರ್ತ ಮಿಸಾಳ್ ತಿಂತಿದ್ರೆ ಇದನ್ನ ಚಾ ಒಂದು ಕಪ್ ಕೊಡ್ರಿ, ಚಾ ಬೇಕು, ಎನರ್ಜಿ ಬರ್ತೈತಿ. ಆಮೇಲೆ ಇಲ್ದ್ರೆ ಲೈಟ್ಗಳು ಅದಟ್ಟ ತೊಗೊಲಿಲ್ರಿ, ಮತ್ತು ಬೇರೆ ಬೇರೆ ಲೈಟ್ಗಳು ತೊಗೊಂಡೈತಿ ಹಿಂದೆ ಮುಂದೆ ಎಲ್ಲ ಹುಡ್ಕತ್ ಸಲುವಾಗಿ. ಸೊ ಅದೆಲ್ಲ ಹೋಗೋಣ ತೋರ್ಸಂತಾರೆ ಇಲ್ಲಿ ಅಂಗಡಿ ಅಂಗಡಿ ಐತಾಗ ಹೋಗೋಣ. ಇನ್ನಿದ್ರೆ ನಮ್ಗೆ ಸ್ವಲ್ಪ ಮತ್ತೊಂದು ಏನಾದ್ರು ಕೆಲಸ ಐತಿ, ಅದು ಕೆಲಸ ಮುಗಿಸ್ಕೊಂಡ್ರಿ. ಇನ್ನು ಡೈರೆಕ್ಟ್ ಇಲ್ದ್ರೆ ನಿಮ್ಗೆ ಈ ಥರ ಸಿಗ್ತಾನಂತಾರೆ. ಅಲ್ಲಿ ಟ್ರಾಕ್ಟರ್ ರಿಪೇರ್ ಮಾಡ್ಕೊ, ಅಲ್ಲಿ ವೆಲ್ಡಿಂಗ್ ರೀ ಅಂಗಡಿ ಆಗತ್ತೆ. ಬಾಯ್. ಈಗ ಇಲ್ದ್ರ ತತ್ವಾಡಕ್ಕೆ ಬಂದು ರೀ, ಟ್ರಾಕ್ಟರ್ ಇಲ್ಲಿ ನೋಡ್ರಿ. ಮತ್ತಿಲ್ದ್ರ ಮತ್ತೆ ಯಾವ್ಯಾವ ಬೇರೆ ಬೇರೆ ಲೈಟ್ ತೊಗೊಂಡ್ರಿ ಇಲ್ಲಿ ಹಿಂದಿದ್ರಿ. ಇವೆರಡು ಲೈಟ್ ತೊಗೊಂಡ್ರಿ ಇಂಥವ, ಇವು ಇಲ್ಲಿ ಬರ್ತಾವು. ಅದಕ್ಕೆ ನಟ್ ಬೋಲ್ಟ್ ಇದ್ರಿ ಇಲ್ಲಿ ಅಂತ ಇಲ್ಲಿ ಒಂದು ಹೋಲ್ ಹಿಡಿದ್ರಿ ಎರಡು, ಅವು ನಟ್ಗಳು ಕುಂತವ್ರಿ. ಆಚೆ ಕಡೆ ಈಚೆ ಕಡೆ ಆಯ್ತು ಅದ. ಮತ್ತು ಅಂದ್ಬಿಟ್ರೆ ಅಲ್ಲದ್ರ ಏನೈತ್ರಿ ಏನದ ತೋರ್ತಾನಿಲ್ರಿ. ಇವಿಲ್ಲದ್ರ ನಿಮ್ಗೆ ಏನಿಲ್ಲ, ಹಿಂದೊಂದು ಲೈಟ್ ಬಾದಾಗಿತ್ತಂದ್ರೆ ಇದು ಲೈಟ್ ತಂದಿತ್ರಿ. ಇದು ನೋಡ್ರಿ, ಇದು ಚೇಂಜ್ ಮಾಡಿದ್ರಿ ಇಲ್ಲಿ. ಇದು ಬದಲಾಯಿಸಿದ್ರಿ, ಇಲ್ಲಿ ಹಾಕೋದೈತಿ, ಹಾಕೊಂಡ್ರೆ ತೆಗಿದನ್ನ ಇಲ್ಲಿರಲಿ. ಮತ್ತೆಲ್ಲರ ಲೈಟ್ ಯಾವ್ದು ಅಂದ್ರೆ ಇವೆಲ್ಲ ಬಲ್ಗಳು ಅದಾವ ರೀ. ಅವು ಹಿಂದಿನ ನೋಡ್ರಿ, ಅವ್ ಥರ ಬಲ್ಗಳು ಎಲ್ಲ ಇವ್ ಥರ ಬಲ್ ಹಾಕಬೇಕು. ಮತ್ತು ನೋಡ್ರಿ, ಇವಿಲ್ದ್ರ ರೀ ಕೇವಲ ಒಂದು ನಮ್ಗೆ ಇದ್ರ ಬಿದ್ದಾವ ರೀ. ಭಾಳ ಕಮ್ಮಿ ರೇಟ್ ಸಿಕ್ಕುರಿ ಇವ. ಏನು ಎಷ್ಟು ಬಿದ್ದು ಮಾಮ ತಂದರು. ಒಳಗೆ ಹಾಕೋದೈತಿ ಅವನ್ನ. ಸೌಂಡ್ ಹೊಡ್ತಾನೆ, ಸೌಂಡ್ ಬಾಜುಕ್ ಹಾಕೋದೈತಿ. ಮತ್ತು ಇದೊಂದು ನಡುವೆ ಇಲ್ದದ್ರೆ ಮುಂದೆ ಬೋರ್ಡಿಗೆ ಬಿಡ್ಬೇಕಂತಂದ್ರಿ. ಕರ್ರಗೆ ಐತಿ ನೋಡ್ರಿ, ಬೆಳಗ ಮತ್ತು ಕರ್ಗ ಅದು ಎರಡು ಕಲರ್ ಲೈಟ್ ಹೊಡಿತೈತಿ. ಇದಿಲ್ದಿದ್ರೆ ರೀ ಇದು ಮುರಿದೈತ್ರಲ್ಲೇ, ಇದನ್ನ ಬದಲಾಸ್ ಸಲುವಾಗಿ ಇದನ್ನ ತೊಗೊಂಬಂದು ನೋಡ್ರಿ. ಇಲ್ಲೇ ತೆಗೆದು ಹಾಕೋದ್ರೇನ. ಇವು ಮೇ ಬಿ ಬಲ್ ಚಲೋ ಇದಾವ ಅನ್ಸಿದ್ರು. ಬಲ್ ಚಲೋ ಇದಾವನ್ರಿ. ಹಾಂ, ಬಲ್ ಚಲೋ ಇದಾವ, ಬಲ್ ನಡೀತಾವ ತಗೊಂಡು ಕೂತ್ರ. ಅದನ್ನ ಬಿಟ್ಟರೆ ಮತ್ತೇನಿದ್ರೆ ಹಾಂ ಇದೊಂದು ಲೈಟ್ ಐತಿ ನೋಡ್ರಿ. ಎರಡು ಲೈಟ್ ಅದಾವ ರೀ ಇವಿಲ್ಲದ್ರ. ಈಚೆ ಕಡೆ ಸೈಡ್ ಒಂದ ಮತ್ತು ಆಚೆ ಕಡೆ ಸೈಡ್ ಒಂದ ಬರ್ತೈತ್ರಿ ಲೈಟ್. ಇಷ್ಟು ಸಾಮಾನು ತೊಗೊಂಬಂದೈತಿ. ದ ಮಾಮನ ಹತ್ರಲ್ಲ ಈಗ ಟೈಮ್ ಆಗಿದ್ರೆ ಐದು ಗಂಟೆ ಆಗಿ ಹೋಯ್ತು. ಇನ್ನು ಇವೇನ ಕುಣ್ಸ್ಕೋದಿಲ್ಲ ರೀ. ಅವು ಹಿಂದಿನಷ್ಟು ಕುಣ್ಸ್ಕೊಂಡ್ರೆ ಅತ್ತ ಇದನ್ನ ಮಾಡಿ ಅವೆಲ್ಲ ನವ್ರು ಕುಣ್ಸಕ್ಕೆ ಬರ್ತೈತಿ. ಕುಣ್ಸ್ಕೊಂಡ್ ಟ್ರಾಕ್ಟರ್ ತೊಗೊಂಡು ಹೋಗ್ರಿ ಅತ್ತ. ಮತ್ತು ಇಲ್ದ್ರ ಅವು ಇದನ್ನ ತೊಗೊಂಬಂದಿದ್ರಲ್ಲ ಹರಿವತ್ತ ಕಟ್ಗಿಗಳು ರೀ, ಒಂದು ಸಫಾಯಿ ಮಾಡೋದೈತ್ರಲ್ಲ ತಿಕ್ಕೋದಿತ್ತು ದಾದ ತಿಕ್ಕರ್ ನೋಡಿ. ಗ್ರೈಂಡರ್ಲೆ ಇದನ್ನ ಮಾಡಿರಲ್ದ ಸಫಾಯಿ ಮಾಡಿರಿ. ಇನ್ನದು ಕಲರ್ ಬಂದು ಅದ್ರ ಮೇಲೆ ಹೆಸರ ಮತ್ತು ಕ ಬಲ್ಲ ಎಲ್ಲ ಬರ್ತಾವೆ ರೀ. వెనಕ ಬಲ್ ತೋರ್ಸಲ್ಲ, ಇದು ಮುಂದೆ ಬರ್ತೈತಿ ರೀ. ಮುಂದೆ ಬಂದು ಈ ಕಡೆ ಬಲ್ಲ ನಡುವ ನಡುವ ಒಂದು ಬಲ್ ಬರ್ತೈತಿ ರೀ, ಸೈಡ್ ಒಂದು ಬಲ್ ಬರ್ತೈತಿ, ಈ ಸೈಡ್ ಒಂದು ಬಲ್ ಬರ್ತೈತಿ. ಹಿಂಗೆ ಸಿಸ್ಟಮ್. ಡಬ್ಬಿ ಅಲ್ಲಿ ಐತ್ರಿ, ಡಬ್ಬಿ ತೊಗೊಂಡು ಹೋಗೈತಿ ಈಗ.